ರು ನೋಡಿ ಭಾಳ ವಿಶೇಷ ಅಂದರೆ ವಿನಯ್ ಕಾಮಾಕ್ಷಿ ಪಾಳ್ಯದ ಇನ್ಸ್ಪೆಕ್ಟರ್ ಆದರೂ ಕೂಡ ಈ ತನಿಖಾ ತಂಡದ ಸದಸ್ಯೆ ಅಲ್ಲ ಆದರೆ ಒಂದು ಸಾಕ್ಷಿ ನೂರ ಮೂವತ್ತೊಂದು ಹಾಗಾಗಿ ಪ್ರಾಸಿಕ್ಯೂಷನ್ ಸಾಕ್ಷ್ಯಾಧಾರಗಳು ಸರಿಯಾಗಿ ಸಂಗ್ರಹಿಸಿಲ್ಲ ಅಂಬುದು ನಮ್ಮ ವಾದ ಆಗಿತ್ತು ನಮ್ಮ ವಾದವನ್ನು ಎತ್ತಿ ಹಿಡಿದು ಹೈಕೋರ್ಟ್ನ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿಯವರು ನಮಗೆ ಕೊಟ್ಟಿರ್ತಕ್ಕಂಥ ಜಾಮೀನು ಸಮರ್ಥನೀಯ ಅಂತ ನಾವು ವಾದ ಮಾಡಿದ್ದೇವೆ ಅದ್ರ ಜೊತೆಗೆ ಅದೇ ವಾದವನ್ನು ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ದೇವೆ ಆದರೆ ಸುಪ್ರೀಂ ಕೋರ್ಟು ವಾದದ ಸಂದರ್ಭದಲ್ಲಿ ಪ್ರಶ್ನೆ ಉತ್ತರಗಳನ್ನ ಯಾವ ರೀತಿ ಕೇಳ್ತು ಅದರ ಆಧಾರದ ಮೇಲೆ ನಾವು ನ್ಯಾಯ ಒಂದು ತೀರ್ಪು ಇದೇ ಥರ ಬರ್ತದೆ ಅಂತ ಹೇಳಿ ಆ ಪ್ರಾಸಿಕ್ಯೂಷನ್ ಪರ ಪ್ರಶ್ನೆ ಕೇಳಿದರೆ ಅಥವಾ ಆರೋಪಿಗಳ ಪರ ಪ್ರಶ್ನೆ ಕೇಳಿದರೆ ಅಥವಾ ಎರಡನೇ ಆರೋಪಿ ಬಗ್ಗೆ ಕೇಳಿದರೆ ಆ ಪ್ರಶ್ನೆಗಳ ಆಧಾರದ ಮೇಲೆ ತೀರ್ಪನ್ನು ಊಹಿಸ್ಲಿಕ್ಕೆ ಆಗೋದಿಲ್ಲ ಯಾಕಂದರೆ ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಇದ್ದ ದಾಖಲೆಗಳ ಆಧಾರದ ಮೇಲೆ ಇದು ಮಾಡ್ತದೆ ಸಮರ್ಥ ನಮಗಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ನಮಗೆ ಈ ರಾಜ್ಯ ಸರ್ಕಾರ ಏನು ಮೇಲ್ಮನವಿಯನ್ನು ಸಲ್ಲಿಸಿದೆ ಆ ಮೇಲ್ಮನವಿಯನ್ನು ತಿರಸ್ಕರಿಸ್ತಾರೆ ಎಂಬತಕ್ಕಂಥ ಒಂದು ವಾದ ಇದೆ ಮತ್ತು ಇನ್ನೊಂದು ಭಾಳ ಏನಂದರೆ ಇನ್ನೂರ ಅರವತ್ತೈದು ವಿಟ್ನೆಸ್ಸಲ್ಲಿ ನಾವು ಬರೀ ಅರವತ್ತೈದು ವಿಟ್ನೆಸ್ ಎಕ್ಸಾಮಿನ್ ಮಾಡ್ತೇವೆ ಮೂರು ತಿಂಗಳಲ್ಲಿ ಟ್ರಯಲ್ ಮಾಡ್ತೇವೆ ಆ ಕೋರ್ಟಿಗೆ ಜಜ್ಜೆ ಇಲ್ಲ ರೀ ಆ ಸೆಷನ್ಸ್ ಕೋರ್ಟಿಗೆ ಇನ್ಚಾರ್ಜ್ ಕೋರ್ಟು ಹಾಗಾಗಿ ಅಂಥ ಎಲ್ಲ ಬಾಲಿಷ ರಾಜ್ಯ ಸರ್ಕಾರ ಹೇಳ್ತಿವತ್ತು ಕೋರ್ಟಿಗೆ ನ್ಯಾಯಾಧೀಶರೇ ಇಲ್ಲ ನಾನು ಈಗ ಎರಡು ಸಾವಿರದ ಐದರಲ್ಲಿ ಆಗಿರೋ ಘಟನೆಗೆ ಇನ್ನೂ ಕೂಡ ಟ್ರಯಲ್ ಇದ್ದೀನಿ ಸೆಷನ್ಸ್ ಕೋರ್ಟಲ್ಲಿ ಟ್ರಯಲ್ ಲಾಯರ್ ಎರಡು ಸಾವಿರದ ಐದರಲ್ಲಿ ನಡೆದ ಘಟನೆಗೆ ಹಾಗಾಗಿ ಒಂದು ತಿಂಗಳಲ್ಲಿ ಮುಗಿಸ್ತೇವೆ ಆರು ತಿಂಗಳಲ್ಲಿ ಮುಗಿಸ್ತೇವೆ ಹೇಳಿ ಎಲ್ಲೋ ಒಂದು ಕಡೆ ನ್ಯಾಯಾಲಯ ತಂಪರ ಇದನ್ನು ಮಾಡ್ತಿದೆ ಅಂದರೆ ಆ ಥರ ಸಾಧ್ಯವಿಲ್ಲ ಯಾಕಂದರೆ ನ್ಯಾಯಾಲಯಗಳು ಹೇಗೆ ಕೆಲಸ ಮಾಡ್ತವೆ ಎಂಬಂಥ ವಿಚಾರ ಇದೆ ಆದರೆ ನಾನು ನ್ಯಾಯಾಧೀಶರು ವಾದದ ಸಂದರ್ಭದಲ್ಲಿ ಕೇಳಿರಬಹುದಾದ ಪ್ರಶ್ನೋತ್ತರಗಳ ಮೇಲೆ ತೀರ್ಪನ್ನ ಊಹಿಸ್ಲಿಕ್ಕಾಗಲ್ಲ ತೀರ್ಪು ರಿಸರ್ವ್ ಸಾಕಷ್ಟು ಎರಡನೇ ಬಾರಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತಂದ್ರೆ ಕಳೆದ ಬಾರಿ ವಿವೇಚನೆ ಬಳಸಿಲ್ಲ ಅನ್ನುವಂತ ಪದಗಳನ್ನು ಕೂಡ ಬಳಸಿತ್ತು ಸುಪ್ರೀಂ ನೋಡಿ ಇವತ್ತು ಕೂಡ ಅಸಮಾಧಾನ ನೋಡಿ ಇವತ್ತು ಒಂದೇ ಮ್ಯಾಟ್ರ್ ಇತ್ತು ಛತ್ತೀಸ್ಗಢ ಮ್ಯಾಟ್ರ್ ಇತ್ತು ಯಾವ್ದು ತ್ರೀ ನಾಟ್ ಟು ಟೂ ಕರ್ನಾಟು ತ್ರೀ ನಾಟ್ ಸೆವೆನ್ ಇಂಥ ನಾಲ್ಕನೇ ಕೇಸ್ ಬಂದಿದೆ ನಮ್ಮ ಮುಂದೆ ಅಂತ ಹೇಳಿದರು ಹೈಕೋರ್ಟ್ ನೋಡಿ ಈ ದೇಶದ ಎಲ್ಲ ಉಚ್ಚ ನ್ಯಾಯಾಲಯಗಳಲ್ಲಿ ಉಚ್ಚ ನ್ಯಾಯಾಲಯಗಳ ಮೇಲೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಧೀನ ನ್ಯಾಯಾಲಯಗಳು ಹಾಗಾಗಿ ನಾವು ಸೆಷನ್ಸ್ ಕೋರ್ಟ್ ಮಾಡಿದಾಗ ಸೆಷನ್ಸ್ ಕೋರ್ಟ್ ಹೇಳಿದ ಎರಡು ಅಂತ ನಾವು ಹೈಕೋರ್ಟ್ ಮುಂದೆ ಹೇಳ್ತೀವಿ ತಪ್ಪು ಮಾಡಿದೆ ಅಂತ ಹಾಗಾಗಿ ಅದನ್ನು ನೀವು ನ್ಯಾಯಾಂಗೀಯ ಶಬ್ದ ಅಂತ ತೊಗೊಳ್ಬೇಕೆ ಹೊರತು ಅದು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಘೋಷಿತ ಅಭಿಪ್ರಾಯ ಅಂತ ತಿಳ್ಕೊಬಾರ್ದು ಇಟ್ ಇದು ರಿಮಾರ್ಕ್ ಅದರಿಂದ ನಾನು ಅದರ ಮೇಲೆ ಊಹೆ ಮಾಡಲಿಕ್ಕಾಗಲ್ಲ ಅದರಿಂದ ನಾನು ಹೇಳಿದೆ ನಿಮಗೆ ಯಾವುದನ್ನು ವಾದದ ಸಂದರ್ಭದಲ್ಲಿ ಪ್ರಶ್ನೋತ್ತರಗಳ ಸಮಯ ಆಗ್ತದೆ ಅದನ್ನು ಇವತ್ತು ಮಹಾದೇವನವ್ರೇನು ಪ್ರಶ್ನೆ ಕೇಳಿದ್ರಪ್ಪ ಐವತ್ತೆಂಟು ಕಾಲು ನೀವು ಯಾಕೆ ಮಾಡಿದಿರಿ ಅಂತ ಕಾಲು ಯಾಕೆ ಮಾಡಿದ್ರಿ ಅದು ನಿಮ್ಮ ಸರ್ವೆಂಟ್ ಮೇಡಮ್ ಕೇಳಿದ್ರೆ ಪವಿತ್ರ ಗೌಡನ ಲಾಯರಿಗೆ ಕೇಳ್ತಾ ಇದ್ರು ಹಾಗಾಗಿ ನ್ಯಾಯಾಲಯ ಎಲ್ಲ ಪ್ರಶ್ನೆಗಳನ್ನು ಕೇಳುತ್ತದೆ ಅಂತಿಮವಾಗಿ ಬೇಲ್ ಇಸ್ ಎ ಮ್ಯಾಟ್ರ್ ಆಫ್ ರೈಟ್ ಬೇಲನ್ನು ಕೊಟ್ಟಿರೋದ್ರಿಂದ ಬೇಲ್ ಕ್ಯಾನ್ಸಲೇಷನ್ ಆಗೋದು ಬಹಳ ವಿರಳಾತಿ ವಿರಳ ನನಗೆ ವಿಶ್ವಾಸ ಇದೆ ನಮ್ಮ ಆರೋಪಿ ಪ್ರದೋಷಿನ ಬೇಲು ಊರ್ಜಿತ ಆಗ್ತದೆ ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶ ಮಾಡಲಾರ್ದು ಅಂತೇಳಿ ನನ್ನ ಬ ಅನುಭವದಿಂದ ನಾನು ಹೇಳೋಬಾರ್ದು ಥ್ಯಾಂಕ್ ಯು ಸರ್ ಓಕೆ ಸರ್